ಶ್ವಾನಗಳು ಭಾವನಾತ್ಮಕ ಜೀವಿಗಳು. ಸಂಬಂಧಗಳಿಗೆ ಇವು ಬೆಲೆ ಕೊಡುತ್ತವೆ. ಮನುಷ್ಯರೊಂದಿಗೆ ಅತಿ ಹೆಚ್ಚು ಆಪ್ತರಾಗತ್ತೆ. ಆದರೆ ಮನೆಯಲ್ಲಿ ದುರಂತ ನಡೆದಾಗ ಶ್ವಾನಗಳು ಮನುಷ್ಯರ ಮನಕಲಕಿಸುವ ಘಟನೆಗಳು ಸಾಕಷ್ಟು ನಡೆದಿದೆ. ಪ್ರಯಾಗ್‌ರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೃತಪಟ್ಟಿರುವ ಬೆಳಗಾವಿಯ ವಡಗಾವಿ ನಗರದ ಜ್ಯೋತಿ ಹತ್ತರವಾಠ ಮತ್ತು ಇವರ ಪುತ್ರಿ ಮೇಘಾ ಮೃತದೇಹದ ಮುಂದೆ ಅವರ ಸಾಕು ನಾಯಿ ಸನ್ನಿ ಶುಕ್ರವಾರ ಕಣ್ಣೀರು ಹಾಕಿ ಅಂತಿಮ ನಮನವನ್ನ ಸಲ್ಲಿಸಿತು.
ಸುನೆ ಹೋಗ್ ಹೋಗ್, ಹೇಳ ಹೇಳ ಹೇಳ, ನಡಿ ನಡಿ ನಡಿ, ಹಾ ನಡಿ.
ಮೇಘಾ ಹಾಗೂ ಜ್ಯೋತಿ ಹತ್ತರವಾಠ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಶ್ವಾನ ಆಹಾರ ತ್ಯಜಿಸಿದ. ಮೇಘಾ ಮತ್ತು ಜ್ಯೋತಿ ಪ್ರಯಾಗ್ರಾಜ್ ಹೋದಾಗಿನಿಂದಲೂ ಶ್ವಾನ ಸನ್ನಿ ಸಪ್ಪಿಯಾಗಿತ್ತು. ಶ್ವಾನ ಸನ್ನಿ ಮೂಕರೋದನೆ ಮನ ಕಲಕುವಂತಿದೆ. Vinod Kolkar, KNN Kannada news, Belagavi.